ತುಲಾ ರಾಶಿಯವ್ರದ್ದು ಹೇಗಪ್ಪ ಇದೆ ಫೆಬ್ರವರಿ ತಿಂಗಳಲ್ಲಿ ಅಂತಂದ್ರೆ, ತುಲಾ ರಾಶಿಯವ್ರದ್ದು ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ರಾಶ್ಯಾಧಿಪತಿ ಬಂದು ನಿಮ್ಗೆ ಆ ಐದನೇ ಮನೆಯಲ್ಲಿ ಇರೋದ್ರಿಂದ, ಆ ರಾಶ್ಯಾಧಿಪತಿ ಶುಕ್ರ ಗ್ರಹ ಬುಧನ್ ಜೊತೆ ಸಂಯೋಗ ಆಗೋದ್ರಿಂದ ಒಂಥರ ನಿಮ್ಗೆ ಹೆಂಗೆ ಅಂತಂದ್ರೆ, ನೀವೇನೋ ಒಂದ್ ಕೆಲಸ ಮಾಡ್ಬೇಕು ಅನ್ಕೊಂಡಿರ್ತೀರ, ಹೊಸ ಹೊಸ ಐಡಿಯಾಗಳು ಬರ್ತಾ ಇರುತ್ತೆ ನಿಮ್ಗೆ. ಅದ್ರಲ್ಲಿ ಎರಡನೇ ಮನೆ ಅಧಿಪತಿ ಬಂದು ನಿಮ್ಗೆ ಕುಜನೇ ಆಗಿರ್ತಾನೆ. ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ಹಣಕಾಸು ಯಥೇಚ್ಛವಾಗಿ ಬರ್ತಾ ಇರುತ್ತೆ. ಯಾವ್ದೋ ಯಾರಿಗೋ ಯಾವಾಗ್ಲೋ ದುಡ್ಡು ಕೊಟ್ಬಿಟ್ಟಿರ್ತೀರ ನೀವು, ನೀವು ಅದನ್ನ ಮರ್ತೇ ಬಿಟ್ಟಿರ್ತೀರ, ಆ ದುಡ್ಡು ಬಂದು ನಿಮ್ಗೆ ಕೈ ಸೇರುತ್ತೆ ಅಂತಾನೆ ಹೇಳ್ಬೋದು. ಈ ತಿಂಗಳು ತುಲಾ ರಾಶಿಯವ್ರಿಗೆ ತುಂಬಾ ಚೆನ್ನಾಗಿದೆ. ಹೊಸ ಹೊಸ ಐಡಿಯಾ ಬರುತ್ತೆ. ಏನೋ ಒಂದ್ ಕೆಲಸ ಮಾಡೋದಿಕ್ಕಾಗಿರ್ಬೋದು, ಒಂದೇನೋ ಒಂದ್ ಸ್ಟಾರ್ಟ್ ಮಾಡೋಣ ಅನ್ಕೊಂಡಿರ್ತೀರಾ. ಅದ್ರಲ್ಲೂ ಶುಕ್ರ ಮತ್ತೆ ಬುಧ ಯಾವಾಗ ನಿಮ್ಗೆ ಒಟ್ಟಿಗೆ ಸೇರ್ತಾನೋ ಒಂದು ಬ್ರಿಲಿಯಂಟ್ ಐಡಿಯಾ ಬರುತ್ತೆ ಈ ಟೈಮಲ್ಲಿ ನಿಮ್ಗೆ. ಒಂದು ಮುಂದೆ ಏನ್ ಮಾಡ್ಬೋದು ನಾನು ಅನ್ನೋಂಥದ್ದೇ ನೀವು ಈ ತಿಂಗಳಲ್ಲಿ ಮಾಡೋದಕ್ಕೆ ಯೋಚನೆ ಮಾಡ್ತೀರಾ. ಮುಂಜಾಗ್ರತವಾಗಿ ಮುಂದಕ್ಕೆ ನಾನು ಹೇಗಿರ್ಬೋದು ಅನ್ನೋದನ್ನು ಕೂಡ ನೀವು ಇವಾಗ್ಲೇ ಐಡಿಯಾ ಮಾಡಿ ಐಡಿಯಾನ ಇದ್ ಮಾಡ್ಕೊಬೋದು, ಸಕ್ಸಸ್ ಮಾಡ್ಕೊಬೋದು. ಅದ್ರಲ್ಲಿ ಹಣಕಾಸಂತೂ ಯಥೇಚ್ಛವಾಗಿ ಬರ್ತಾ ಇರ್ತೀರಾ. ತುಲಾರಾಶಿ ಮಕ್ಳೆಲ್ಲ ಹೇಗೆ ಅಂತಂದ್ರೆ, ರಾಹು ಗ್ರಹ ಜೊತೆಲಿದ್ರು ರಾಶ್ಯಾಧಿಪತಿ ನಿಮ್ಗೆ ಐದನೇ ಮನೆಯಲ್ಲಿ ಇರೋದ್ರಿಂದ ಓದೋದ್ರಲ್ಲೂ ಕೂಡ ನಿಮ್ಗೆ ಆಸಕ್ತಿ ಚೆನ್ನಾಗಿರುತ್ತೆ. ಈ ತಿಂಗಳಲ್ಲಿ ಚೆನ್ನಾಗಿ ವಿದ್ಯಾಭ್ಯಾಸದಲ್ಲಿ ಓದೋ ಕಡೆ ಆಸಕ್ತಿನ ತೋರಿಸ್ತೀರಾ. ಹಣಕಾಸು ಚೆನ್ನಾಗಿರುತ್ತೆ ನಿಮ್ಗೆ. ಪ್ರತಿ ಒಂದ್ ಬಿಸ್ನೆಸ್ ಅಲ್ಲಿ ಕೂಡ ಅಷ್ಟೇ ನಿಮ್ಗೆ ತುಂಬಾ ಹೆಂಗೆ ಅಂತಂದ್ರೆ ದುಪ್ಪಟ್ಟು ಲಾಭ ಬರೋ ಅಂಥದ್ದು. ಏನ್ ಒಂದ್ ಅನ್ಕೊಂಡಿರ್ತೀರೋ ಅದೆರಡರಷ್ಟು ಲಾಭ ನಿಮ್ಗೆ ಈ ತಿಂಗಳು ಲಾಭ ಬರುತ್ತೆ ನಿಮ್ಗೆ. ಅದ್ರಲ್ಲೂ ನಿಮ್ಗೆ ಕುಟುಂಬದವ್ರ ಜೊತೆ ತುಂಬಾ ಚೆನ್ನಾಗ್ ಹೊಂದಾಣಿಕೆ ಆಗಿರುತ್ತೆ. ಮಕ್ಳುಗಳ ಜೊತೆ ಒಂದು ಒಳ್ಳೆ ಒಡನಾಟ ಇರುತ್ತೆ. ಅವ್ರ ಜೊತೆ ಒಂದೆಲ್ಲೋ ಹೋಗ್ ಬರೋ ಅಂಥದ್ದು, ಒಂದು ಕುತ್ಕೊಂಡ್ ಮಾತಾಡೋ ಅಂಥದ್ದು, ಪ್ರತಿ ಒಂದೂನು ನಿಮ್ಗೆ ಈ ತಿಂಗಳು ತುಂಬಾ ಚೆನ್ನಾಗಿರುತ್ತೆ. ಗಂಡ ಹೆಂಡತಿ ಬಾಂಧವ್ಯನೂ ಅಷ್ಟೇ ಈ ತಿಂಗಳಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂತಂದ್ರೆ ಏಳನೇ ಮನೆ ಅಧಿಪತಿ ಬಂದು ನಾಲ್ಕನೇ ಮನೆಯಲ್ಲಿ ಕೂತಾಗ ಏನಾಗುತ್ತೆ ಅಂತಂದ್ರೆ, ತುಂಬಾ ಒಂದ್ ಕುತ್ಕೊಂಡು ಏನೋ ಒಂದ್ ಡಿಸ್ಕಸ್ ಮಾಡ್ತೀರಾ ನೀವು. ಏನೋ ಒಂದ್ ತಗೊಳೋದಿರ್ಬೋದು, ಒಂದ್ ಪ್ರಾಪರ್ಟಿ, ಒಂದ್ ವೆಹಿಕಲ್ ಇರ್ಬೋದು, ಒಂದ್ ಒಂದ್ ಮನೆಗೆ ಹೋಗುವಂಥದ್ದು ಇರ್ಬೋದು. ಪ್ರತಿ ಒಂದು ಈ ತಿಂಗಳಲ್ಲಿ ನಿಮ್ಗೆ ತುಂಬಾ ಚೆನ್ನಾಗಾಗತ್ತೆ. ಅದ್ರಲ್ಲೂ ಒಂಬತ್ತನೇ ಮನೆಯಲ್ಲಿ ಗುರುಗ್ರಹ ಇರೋದ್ರಿಂದ ನಿಮ್ಗೆ ಏನಾಗಪ್ಪ ಆಗುತ್ತೆ ಅಂದ್ರೆ, ಒಂದು ತಂದೆ ಮನೆ ಕಡೆಯಿಂದ ಸಹಾಯ ಹಸ್ತನೂ ಸಿಗುತ್ತೆ. ಏನೋ ಒಂದು ನಿಮ್ಗೆ ಹೆಲ್ಪ್ ಅಂದ್ರೆ ನೀವು ಏನು ಕೇಳಿರಲ್ಲ, ನೀವು ಎಕ್ಸ್ಪೆಕ್ಟೇಷನ್ ಮಾಡಿರಲ್ಲ, ಆ ಕಡೆಯಿಂದನೂ ಹೆಲ್ಪ್ ಬರುತ್ತೆ ನಿಮ್ಗೆ. ಒಟ್ಟಾರೆ ತುಲಾ ರಾಶಿಯವ್ರಿಗೆ ಈ ತಿಂಗಳು ಫೆಬ್ರವರಿ ತಿಂಗಳಲ್ಲಿ ಒಂಥರ ಜಾಕ್ಪಾಟ್ ಲಾಟ್ರಿ ಹೊಡೆದಂಗೆ ಅನ್ಬೋದು. ಹಣಕಾಸಿನಲ್ಲೂ ತುಂಬಾ ಚೆನ್ನಾಗಿರುತ್ತೆ, ಬಿಸ್ನೆಸ್ ನಲ್ಲೂ ತುಂಬಾ ಚೆನ್ನಾಗಿ ನಿಮ್ಗೆ ಒಳ್ಳೆ ಲಾಭ ಬರ್ತಾ ಇರುತ್ತೆ. ಹೊಸ ಹೊಸ ಐಡಿಯಾಗಳು ಬರ್ತಾ ಇರುತ್ತೆ. ಈ ಬಿಸ್ನೆಸ್ ಮಾಡೋಣ, ಬೇರೆ ಬಿಸ್ನೆಸ್ ಮಾಡೋಣ, ಮತ್ ಪಾರ್ಟ್ನರ್ ಇಂದ ಕೂಡ ನಿಮ್ಗೆ ಅಧಿಕ ಲಾಭ ಬರ್ತಾ ಇರುತ್ತೆ. ಒಂದ್ ವಾಹನ ಒಂದು ವಾಹನ ಖರೀದಿ ಮಾಡೋಂಥದ್ದು, ಟೂ ವೀಲರೋ ಫೋರ್ ವೀಲರೋ ಏನೋ ಒಂದ್ ಅನ್ಕೊಂಡಿರ್ತೀರ, ಅದನ್ನ ಕೂಡ ನೀವು ತಗೊಬೋದು. ಒಂದ್ ಜಾಗ ನೋಡಿದ್ರೆ ಆ ಜಾಗ ಕೂಡ ಪ್ರತಿ ಒಂದು ಈ ತಿಂಗಳಲ್ಲಿ ನಿಮ್ಗೆ ತುಂಬಾ ಚೆನ್ನಾಗಾಗತ್ತೆ. ಅದ್ರಲ್ಲೂ ಗುರು ಗ್ರಹ ಬೇರೆ ಒಂಬತ್ತನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಗೆ ಸ್ವಲ್ಪ ತುಂಬಾ ಎಲ್ಲಾದ್ರಿಂದನೂ ಸಪೋರ್ಟೇ ಸಿಗ್ತಾ ಇರುತ್ತೆ. ನೀವು ನೀವೇನಪ್ಪ ಒಂದ್ ಪರಿಹಾರ ಮಾಡ್ಬೇಕಾಗತ್ತೆ ಅಂತಂದ್ರೆ, ತುಲಾರಾಶಿಯವರು ಒಂದ್ ಶನಿ ಗ್ರಹನ ಆರಾಧನೆ ಮಾಡ್ತಾ ಬಂದಿ.
ಒಂದು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಒಂದೇನೋ ಒಂದು ಅರ್ಚನೆ ಮಾಡಿಸಿ, ಒಂದ್ ಬಾಳೆಹಣ್ಣು ಕೊಟ್ಟು ದೇವರಿಗೆ ಒಂದ್ ತುಳಸಿ ಕೊಡೋದು ಏನಾದ್ರೂ ಒಂದು ಮಾಡ್ತಾ ಬಂದ್ರೆ ತುಲಾ ರಾಶಿಯವ್ರಿಗೆ ಇನ್ನೂ ಈ ತಿಂಗಳಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಅಂತಾನೆ ಹೇಳ್ಬೋದು. ಇದಿಷ್ಟು ತುಲಾ ರಾಶಿಯವರ ಮಾಸ ಭವಿಷ್ಯ.